ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜಮ್ಮು ಕಾಶ್ಮೀರದಲ್ಲಿ ಹಿಂದೂ ಯಾತ್ರಿಕರ ಮೇಲೆ ಭಯೋತ್ಪಾದಕರು ನಡೆಸಿರುವ ದಾಳಿಯನ್ನು ಖಂಡಿಸಿ ಹಿಂದೂ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ಸಂಸದರಾಗಿ ಆಯ್ಕೆಯಾದ ಮೇಲೆ ಪ್ರಪ್ರಥಮ ಬಾರಿಗೆ ಬನವಾಸಿಗೆ ಭೇಟಿ ನೀಡಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಪಾದಚಾರಿಗೆ ಡಿಕ್ಕಿ ಹೊಡೆದ ಬೈಕ್, ಪಾದಚಾರಿ ಕೃಷ್ಣಾ ಗೌಡ ಗಂಭೀರ. ಶಿರಸಿಯಲ್ಲಿ ಹೆಚ್ಚುತ್ತಿರುವ ಅನಾಥರ ಸಂಖ್ಯೆ, ಸರ್ಕಾರದ ನಿರ್ಲಕ್ಷ್ಯತನಕ್ಕೆ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಸಾರ್ವಜನಿಕರು. ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದ ಕಾರು, ಜೀವಾಪಾಯದಿಂದ ಪಾರಾದ ನಾಲ್ವರು ಪ್ರಯಾಣಿಕರು. ಹಾಗೂ ಮಳೆ ಗಾಳಿಯಿಂದಾಗಿ ಹೆಸ್ಕಾಂಗೆ ಸುಮಾರು ಆರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಾನಿ.
ಜಮ್ಮು ಕಾಶ್ಮೀರದಲ್ಲಿ ಧಾರ್ಮಿಕ ಯಾತ್ರೆಗೆ ತೆರಳಿದ ಹಿಂದೂ ಯಾತ್ರಿಕರ ಮೇಲೆ ಪಾಕ್ ಬೆಂಬಲಿತ ಭಯೋತ್ಪಾದಕರು ಗುಂಡಿನ ದಾಳಿ ನಡೆಸಿರುವುದನ್ನು ಖಂಡಿಸಿ ಸಿರ್ಸಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಮನವಿ ನೀಡಲಾಯಿತು.
ದೇವಿಯಲ್ಲಿ ನಡೆದಂತಹ ಒಂದು ಭಯೋತ್ಪಾದನೆಯನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಅದರ ಯುವ ವಿಭಾಗವಾದಂತಹ ಬಜರಂಗ ದಳ ಇವೆರಡರ ನೇತೃತ್ವದಲ್ಲಿ ಹಾಗೂ ಎಲ್ಲ ಹಿಂದೂ ಸಂಘಟನೆಯ ಒಡಗೂಡಿ ನಾವು ಇವತ್ತು ಇಡೀ ದೇಶಾದ್ಯಂತ ಒಂದು ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಮೊನ್ನೆ ಒಂಬತ್ತನೇ ತಾರೀಕು ನಮ್ಮ ದೇಶದಲ್ಲಿ ಹೊಸ ಸರ್ಕಾರ ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿ ನಾವು ಇದ್ದೇವೆ ಅಂತ ಹೇಳಿ ತೋರಿಸೋದಕ್ಕೆ ಇವತ್ತು ಮತ್ತೊಮ್ಮೆ ಭಯೋತ್ಪಾದಕರು ಕುಕೃತ್ಯವನ್ನು ಎಸಗಿದ್ದಾರೆ. ಅಂದ್ರೆ ಯಾವಾಗ ಫಲಿತಾಂಶ ಪ್ರಾರಂಭ ಆಗಿ ನಮಗೆ ಅನುಕೂಲವಾದಂತಹ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿ ಭಯೋತ್ಪಾದಕರಿಗೆ ಅನ್ನಿಸ್ತು. ಯಾಕೆಂತಂದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ ಮೊದಲಿಂದಲೂ ಹೇಳ್ತಾ ಬಂದಿದೆ, ನಮ್ಮದು ಮುಸಲ್ಮಾನ್ ಪಾರ್ಟಿ, ನಮ್ದು ಮುಸಲ್ಮಾನ್ ಪಾರ್ಟಿ ಅಂತ ಹೇಳಿ. ನಾವು ಇಡೀ ದೇಶದಲ್ಲಿ ಇಲ್ಲಿಯವರೆಗೆ ಇತಿಹಾಸವನ್ನು ನೋಡಿದಾಗ ಈ ದೇಶದಲ್ಲಿ ಭಯೋತ್ಪಾದಕರು ಯಾರು ಅಂತೇಳಿ ಕೇಳಿದ್ರೆ ಮುಸಲ್ಮಾನರೇ ಸಿಗ್ತಾ ಇದ್ದಾರೆ. ಯಾವಾಗ ನಮ್ಮದು ಮುಸಲ್ಮಾನ್ ಪಾರ್ಟಿ ಅಂತೇಳಿ ಹೇಳ್ಕೊಂಡು ಇವತ್ತು ಕಾಂಗ್ರೆಸ್ ನೂರಕ್ಕೆ ಒಂದು ಕಡಿಮೆ ಅಂದ್ರೆ ತೊಂಬತ್ತೊಂಬತ್ತು ಸಂಖ್ಯೆ ಬಂತು.
ಎಲ್ಲರೂ ಕೂಡ ಮುಸಲ್ಮಾನರಿಗೆ ಅಥವಾ ಭಯೋತ್ಪಾದಕರಿಗೆ ಅನುಕೂಲವಾದಂತಹ ಇವತ್ತು ಭಯೋತ್ಪಾದಕರು ಪ್ರಾರಂಭ ಮಾಡಿದ್ದಾರೆ. ಇದರ ಅರ್ಥ ಇಷ್ಟೇನೆ, ಇವತ್ತು ನಾವು ಯಾರೂ ಕೂಡ ದೇಶದಲ್ಲಿ ಸರ್ಕಾರವನ್ನು ಮತ್ತಾರನ್ನೋ ನಂಬಿಕೊಂಡು ಇರುವಂತಹ ಪರಿಸ್ಥಿತಿ ಬಂದಿಲ್ಲ. ಇಡೀ ದೇಶದಲ್ಲಿ ಇವತ್ತು ಹಿಂದೂಗಳು ಒಂದು ಯಾತ್ರೆಗೆ ಹೋಗಬೇಕು ಅಂತ ಹೇಳಾದ್ರೆ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಮೊದಲೊಂದ್ಸರಿ ನಮಗೂ ಕೂಡ ಇದು ಅನುಭವಕ್ಕೆ ಬಂದಿತ್ತು. ನಾವು ಅಮರನಾಥ್ ಯಾತ್ರೆಗೆ ಹೋಗೋದಕ್ಕೆ ಕೊಡೋದಿಲ್ಲ ಅಂತ ಹೇಳಿ ಯಾವಾಗ ಕಾಶ್ಮೀರದ ಮುಸಲ್ಮಾನರುಗಳು ನಮಗೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದರು.
ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದ ನಂತರ ಪ್ರಪ್ರಥಮವಾಗಿ ಕದಂಬರ ಮೊದಲ ಕನ್ನಡ ರಾಜಧಾನಿ ಬನವಾಸಿಗೆ ಭೇಟಿ ನೀಡಿ ಶ್ರೀ ಮಧುಕೇಶ್ವರನ ಆಶೀರ್ವಾದ ಪಡೆದಿದ್ದೇನೆ. ನಿಮ್ಮೆಲ್ಲರ ಪರಿಶ್ರಮ ಆಶೀರ್ವಾದದಿಂದ ಭಾರಿ ಅಂತರದಿಂದ ಗೆಲುವಾಗಿದೆ. ಬನವಾಸಿ ಐತಿಹಾಸಿಕ ಸ್ಥಳವಾಗಿದ್ದು ಇಲ್ಲಿಯ ಸಮಸ್ಯೆಗಳು ನನ್ನ ಅರಿವಿಗೆ ಬಂದಿದೆ. ಅಲ್ಲದೆ ಇದು ಕೇಂದ್ರ ಸರ್ಕಾರದ ಪುರಾತತ್ವ ಇಲಾಖೆಗೆ ಸಂಬಂಧಿಸಿದ್ದು, ಇದನ್ನೆಲ್ಲ ಸರಿ ಮಾಡುವುದು ನನ್ನ ಜವಾಬ್ದಾರಿ ಎಂದು ನೂತನ ಲೋಕಸಭಾ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅವರು ಮಧುಕೇಶ್ವರ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿ ಬನವಾಸಿ ಮಹಾಶಕ್ತಿ ಕೇಂದ್ರದ ವತಿಯಿಂದ ನಾಮಧಾರಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರ ಸನ್ಮಾನ ಸ್ವೀಕರಿಸಿ ಹಗಲಿರುಳು ಪಕ್ಷದ ಗೆಲುವಿಗೆ ಶ್ರಮಿಸಿದ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬನವಾಸಿ ಭಾಗದ ಬಿಜೆಪಿ ಪದಾಧಿಕಾರಿಗಳು, ಗ್ರಾಮೀಣ ಭಾಗದ ಅಧ್ಯಕ್ಷರು ಭಾಗವಹಿಸಿದ್ದರು.
ಮಾಡುವ ಸಂದರ್ಭದ ವಾತಾವರಣವನ್ನು ನೋಡಿದರೆ ಮೋದಿಯವರು ಈ ದೇಶಕ್ಕೆ ಎಂಥ ಅದ್ಭುತವಾದಂಥ ನಾಯಕತ್ವವನ್ನು ಕೊಟ್ಟಂಥವ್ರು ಅನ್ನೋದು ನಮಗೆ ಹೆಮ್ಮೆ ಆಗುತ್ತೆ. ಆ ರೀತಿಯಾದಂಥ ಒಂದು ವಾತಾವರಣದಲ್ಲಿ ಅವರ ನಾಯಕರಾಗಿ ಆಯ್ಕೆ ಆಯಿತು. ಅದಾದ ನಂತರ ಪ್ರಮಾಣ ವಚನ ಕಾರ್ಯಕ್ರಮ ನೀವೆಲ್ಲ ಟಿವಿಯಲ್ಲಿ ನೋಡೇ ನೋಡಿದ್ದೀರಿ. ಅದನ್ನು ನಾವು ಪ್ರತ್ಯಕ್ಷವಾಗಿ ಹೀಗೆ ನೋಡೋದಕ್ಕೆ ಅವಕಾಶ ಆಯಿತು ನಮಗೆ. ಅವಕಾಶ ನೀವು ಮಾಡಿಕೊಟ್ಟಿದ್ದು ನನಗೆ. ಹಾಗಾಗಿ ಅಲ್ಲಿ ಆ ದೃಶ್ಯವನ್ನು ನೋಡಿದಾಗಲೂ ಸಹ ಏಳು ದೇಶದ ಅಧ್ಯಕ್ಷರು, ಪ್ರಧಾನಿಗಳು ಬಂದಿದ್ರು ಮತ್ತು ಗಣ್ಯಾತಿ ಗಣ್ಯರೆಲ್ಲ ಬಂದಿದ್ರು, ಸಾಧು ಸಂತರು, ಸನ್ಯಾಸಿಗಳು ಬಂದಿದ್ರು, ಮಠಾಧೀಶರು. ಅದ್ಭುತವಾದ ಕಾರ್ಯಕ್ರಮ. ಮೋದಿಯವರ ನಾಯಕತ್ವದ ಪ್ರಭಾವ ಹೇಗಿದೆ ಅಂತ ಸ್ಪಷ್ಟ ಆಗ್ತಾ ಇದ್ದಂತ. ನಾವು ಹತ್ತು ವರ್ಷ ಅವ್ರ ಕೆಲಸ ನೋಡಿ ಮತ್ತೆ ಅವರೇ ಪ್ರಧಾನಿ ಆಗ್ಬೇಕು ಅಂತ ಮಾಡಿದ್ದೆ. ನೀವು ನಾನು ಯಾರು ಮಾತಾಡುವಾಗಲೂ ಹೇಳಿದ್ರು, ಯಾರು ಏನು ಯೋಚಿಸೋದು ಬೇಡ. ಹಿಂದೆ ಯಾವ ಸರ್ಕಾರ ಇತ್ತು, ಹಿಂದೆ ಯಾವ ಸರ್ಕಾರ ಇತ್ತು, ಈಗ ಯಾರು ಪ್ರಧಾನಿಯಾಗಿ ಸರ್ಕಾರಕ್ಕೆ ಮುಂಚೂಣಿಯಲ್ಲಿ ಬರೋರು? ಹಿಂದೂ ಎನ್ ಡಿ ಎ ಸರ್ಕಾರ, ಈಗಲೂ ಎನ್ ಡಿ ಎ ಸರ್ಕಾರ, ಹಿಂದೂ ಪ್ರಧಾನಿ ಮೋದಿ, ಈಗಲೂ ಪ್ರಧಾನಿ ಮೋದಿ.
ತಾಲೂಕಿನ ಎಕ್ಕಂಬಿ ಸಮೀಪ ನಡೆದ ರಸ್ತೆ ಅಪಘಾತದಲ್ಲಿ ಪಾದಚಾರಿಯೋರ್ವ ಬೈಕ್ ಡಿಕ್ಕಿಗೆ ಒಳಗಾಗಿ ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಕೂರ್ಸೆ ಗ್ರಾಮದ ಕೃಷ್ಣಗೌಡ ಗಂಭೀರವಾಗಿ ಗಾಯಗೊಂಡ ಪಾದಚಾರಿಯಾಗಿದ್ದು, ಈತನನ್ನು ನೂರ ಎಂಟು ವಾಹನದ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ತಂದು ಅಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿದ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ಸಾಗಿಸಲಾಗಿದೆ.
ವಾಣಿಜ್ಯ ಹಾಗೂ ಸಾಂಸ್ಕೃತಿಕ ನಗರಿ ಸಿರಸಿಯಲ್ಲಿ ಇತ್ತೀಚೆಗಂತೂ ಅನಾಥ ವ್ಯಕ್ತಿಗಳ ಸಂಖ್ಯೆ ತೀರಾ ಹೆಚ್ಚಾಗುತ್ತಿದೆ. ಇವರಿಗೆ ಬಸ್ ನಿಲ್ದಾಣ, ದೇವಸ್ಥಾನ ಹಾಗೂ ಸುಭಾಷ್ ಚಂದ್ರ ಬೋಸ್ ಕಾಂಪ್ಲೆಕ್ಸ್ ವಿಶ್ರಾಂತಿಯ ತಾಣವಾಗಿ ಬಿಟ್ಟಿದೆ. ಇಲ್ಲಿಗೆ ಬರುವ ಅನಾಥ ವ್ಯಕ್ತಿಗಳು ಅನಕ್ಷರಸ್ಥರು, ತಿಳುವಳಿಕೆ ಇಲ್ಲದವರು, ಬದುಕಿನ ಹಕ್ಕನ್ನು ಕಳೆದುಕೊಂಡವರು ಹಾಗೂ ಹೆಚ್ಚು ಕಡಿಮೆ ನಡು ವಯಸ್ಸಿನವರು. ಇವರೆಲ್ಲ ಎಲ್ಲಿಂದ ಹೇಗೆ ಬರುತ್ತಾರೆ ಎನ್ನುವುದು ಯಾರಿಗೂ ತಿಳಿಯಲಾರದ ಪ್ರಶ್ನೆಯಾಗಿದೆ. ಬಂದವರಲ್ಲಿ ಹೊರ ಜಿಲ್ಲೆಯವರೇ ಹೆಚ್ಚಾಗಿ ಕಾಣುತ್ತಾರೆ. ಇವರಿಗೆ ದುಡಿಯಲು ಶಕ್ತಿ ಇದ್ದರೂ ದುಡಿಯುವುದಿಲ್ಲ. ಅವರಿವರ ಬಳಿ ಭಿಕ್ಷೆ ಬೇಡಿ ತಿನ್ನುವುದಕ್ಕಿಂತ ಹೆಚ್ಚಾಗಿ ಮದ್ಯ ಕುಡಿದು ಹಸಿದ ಹೊಟ್ಟೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಕಾಂಪ್ಲೆಕ್ಸ್ನಲ್ಲಿ ಬಂದು ಮಲಗುತ್ತಾರೆ. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಇವರಿಗೆ ಇದೇ ಕೆಲಸ. ಇನ್ನು ಕೆಲವರು ಎಲ್ಲಿಂದಲೋ ಬಂದು ಸಣ್ಣ ಪುಟ್ಟ ಹೋಟೆಲ್ಗಳಲ್ಲಿ ಮೈಮುರಿದು ದುಡಿದು ಬಂದ ಹಣದಲ್ಲಿ ಸರಾಯಿ ಕುಡಿದು ಮಲಗಲು ಮನೆಯಿಲ್ಲದೆ ಇದೇ ಸುಭಾಷ್ ಚಂದ್ರ ಬೋಸ್ ಕಾಂಪ್ಲೆಕ್ಸ್ ಇಲ್ಲವೇ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಚಳಿ, ಮಳೆ, ಸೊಳ್ಳೆಯನ್ನು ಲೆಕ್ಕಿಸದೆ ಹಾಯಾಗಿ ಮಲಗುತ್ತಿದ್ದಾರೆ. ಇವರು ಮಲಗುವ ದೃಶ್ಯ ನೋಡಿದರೆ ಕಲ್ಲು ಹೃದಯವನ್ನೇ ಕರಗಿಸಿ ಬಿಡುತ್ತದೆ. ಕುಡಿದ ಅಮಲಿನಲ್ಲಿ ಅಲ್ಲೇ ಕಕ್ಕುತ್ತಾರೆ, ಅಲ್ಲೇ ಶೌಚ ಮಾಡುತ್ತಾರೆ, ಅಲ್ಲೇ ನಿದ್ರಿಸುತ್ತಾರೆ. ಇದು ಒಂದು ಕಡೆಯಾದರೆ ಇನ್ನೊಂದು ಕಡೆ ನಾಯಿ ಇವರು ಕಕ್ಕಿದ್ದನ್ನು ಮುಖಬಾಯಿ ನೋಡದೆ ಚಪ್ಪರಿಸಿ ತಿನ್ನುತ್ತಿರುತ್ತವೆ. ಈ ಸನ್ನಿವೇಶ ಸುಭಾಷ್ ಚಂದ್ರ ಕಾಂಪ್ಲೆಕ್ಸ್ ನಲ್ಲಿ ನೋಡಲು ಪ್ರತಿನಿತ್ಯ ಕಾಣಸಿಗುತ್ತದೆ. ಇಂತಹ ಅನಾಥ ಹಾಗೂ ಬಡ ವ್ಯಕ್ತಿಗಳಿಗಾಗಿ ಸರ್ಕಾರ ಏನಾದರೊಂದು ಯೋಜನೆ ಜಾರಿಗೆ ತರಲೇಬೇಕಾದ ಅನಿವಾರ್ಯತೆ ಇದೆ. ಸಿರಸಿಯಲ್ಲಿ ಎರಡು ಬಗೆಯ ಅನಾಥರು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರುತ್ತಿದ್ದಾರೆ. ಒಂದು, ಯಾವುದೇ ದಿಕ್ಕು ದಿಸೆ ಇಲ್ಲದೆ ಸಿರಸಿಗೆ ಬಂದು ಭಿಕ್ಷೆ ಬೇಡುತ್ತಾ ಕುಡಿಯುತ್ತಾ ಮನಸ್ಸಿಗೆ ಬಂದಲ್ಲಿ ಮಲಗಿ ಜೀವನ ಮಾಡುತ್ತಿದ್ದಾರೆ. ಇವರು ಮಾನಸಿಕವಾಗಿ ಸದೃಢರಲ್ಲ. ಮೈಗೆ ನೀರು ಕಾಣದ, ಬಟ್ಟೆ ಕಾಣದ, ಹತ್ತಿರ ಹೋದರೆ ದುರ್ವಾಸನೆ ಬರುವ ಅನಾಥರಾದರೆ, ಎರಡನೆಯವರು ಮಾನಸಿಕವಾಗಿ ಸದೃಢರಾಗಿರುತ್ತಾರೆ. ಆದರೆ ಕಿತ್ತು ತಿನ್ನುವ ಬಡತನವನ್ನು ತಾಳಲಾರದೆ ಮನೆಯಿಂದ ಹೊರಗೆ ಬಂದು ಸಣ್ಣ ಪುಟ್ಟ ಕೆಲಸ ಮಾಡಿಯಾದರೂ ದೇವಸ್ಥಾನದ ಕಟ್ಟೆ, ಕಾಂಪ್ಲೆಕ್ಸ್, ಖಾಲಿ ಕಟ್ಟಡ, ಅಂಗಡಿ ಮುಗ್ಗಟ್ಟುಗಳ ಹೊರಭಾಗದಲ್ಲಿ ಮಲಗುತ್ತಾ ಏಳುತ್ತಾ ಜೀವನ ಮಾಡುತ್ತಿದ್ದಾರೆ. ಕೊನೆ ಪಕ್ಷ ದುಡಿದು ತಿನ್ನುವ ಇಂಥವರಿಗಾದರೂ ಸರ್ಕಾರ ಏನಾದರೊಂದು ಯೋಜನೆ ತರಬೇಕೆನ್ನುವುದು ಪ್ರಜ್ಞಾವಂತ ನಾಗರಿಕರ ಆಗ್ರಹವಾಗಿದೆ. ಇಲ್ಲವಾದರೆ ಸಮಾಜದ ಪರವಾಗಿ ಕಳಕಳಿಯುಳ್ಳ ವ್ಯಕ್ತಿಗಳಾದರೂ ಮುಂದೆ ಬಂದು ಇಂತಹ ಬಡವರಿಗೆ ತುರ್ತು ಮಟ್ಟಿಗಾದರೂ ನೆರಳು ನೀಡುವ ಮಾನವೀಯತೆ ಕೆಲಸ ಮಾಡಬೇಕೆನ್ನುವುದು ಕೂಡ ಅವರ ಆಗ್ರಹವಾಗಿದೆ. ಇಲ್ಲವಾದರೆ ಸಿರಸಿ ನಗರ ಇಂತಹ ಅನಾಥರಿಂದ ತುಂಬಿ ತುಳುಕಿದರೆ ಯಾವುದೇ ರೀತಿಯ ಆಶ್ಚರ್ಯ ಪಡಬೇಕಾಗಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಕಾಂಪ್ಲೆಕ್ಸ್ ಇಂತಹ ಅನಾಥರಿಗೆ ತಾಣವಾಗಿದೆ ಎಂದೇ ಹೇಳಬಹುದು. ಇಂಥವರಿಗೆ ನಗರಸಭೆಯವರು ಓಡಿಸುವಂತಿಲ್ಲ, ಬೆರೆಸುವಂತಿಲ್ಲ. ಎಲ್ಲೋ ಒಂದು ರೀತಿಯ ಪಾಪ ಪ್ರಜ್ಞೆ ಇವರನ್ನು ಕಾಡುವುದರಿಂದ ಒಮ್ಮೆ ಸುಮ್ಮನಾಗಿ ಬಿಡುತ್ತಾರೆ. ಆದರೆ ಅಂಗಡಿ ಮಾಲಕರು ಕೇಳಬೇಕಲ್ಲ, ಅವರು ತಮ್ಮ ಅಂಗಡಿಯ ಮುಂದೆ ಮಲಗಿ ಹೊಲಸು ಮಾಡುತ್ತಾರೆ ಎನ್ನುವ ಆಕ್ರೋಶದ ಮಾತು ಬರುವುದರಿಂದ ನಗರಸಭೆಯವರು ಕೆಲವೊಮ್ಮೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಾರೆ. ಆದರೆ ಅದು ಎಷ್ಟು ದಿನ? ಮತ್ತದೇ ಜಾಗಕ್ಕೆ ಬಂದು ಮತ್ತದೇ ಕೆಲಸ ಮಾಡಿ ಹೋಗುತ್ತಾರೆ. ಇಂಥವರಿಗಾಗಿಯೇ ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕೆನ್ನುವುದು ಸಾರ್ವಜನಿಕರ ಆಶಯವಾಗಿದೆ.
ಬೆಳೆಯುತ್ತಿರುವಂತ Sirsi ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅನಾಥರು ಬಹಳ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ವಿಷಯ ಏನಂತ ಹೇಳಿದ್ರೆ, ಅನಾಥರು ಸಿಕ್ಕಾಪಟ್ಟೆ ಹಾಕೊಂಡು ಅಲ್ಲಿ ಇಲ್ಲಿ, ಅದಲ್ಲದೆ ವಿಶೇಷವಾಗಿ ನಮ್ಮ ನಗರಸಭೆಯ ಸುಭಾಷ್ ಚಂದ್ರ ಸಂಕೀರ್ಣದಲ್ಲಿ ಸಿಕ್ಕಾಪಟ್ಟೆ ಜನ ಮಲ್ಕೊಂಡಿರ್ತಾರೆ. ಹೆಣ್ಮಕ್ಳು ಇರ್ಬೋದು, ಗಂಡಸರು ಇರ್ಬೋದು, ರಾತ್ರಿ ಎಲ್ಲ ಇಲ್ಲಿ ಮಲ್ಕೊಂಡಿರ್ತಾರೆ. ಅದ್ರ ಬಗ್ಗೆ ಕಾಳಜಿ ಯಾರು ತಗೊಳ್ತಾ ಇಲ್ಲ. ಸೊ ಅವರಿಗೆ ಸೂರು ಉಂಟೋ ಇಲ್ಲ ಗೊತ್ತಿಲ್ಲ, ಮನೆ ಉಂಟೋ ಗೊತ್ತಿಲ್ಲ, ಆದ್ರೆ ಅವರು ಕೂಡ ಮನುಷ್ಯರಲ್ವಾ? ಆ ಮಾನವೀಯತೆ ದೃಷ್ಟಿಯಿಂದಾದ್ರೂ ಕೂಡ ಸಂಬಂಧಪಟ್ಟ ಇಲಾಖೆಯವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತೈತಿ. ಎಷ್ಟು ಹಲವಾರು ಸಂಘಟನೆಗಳು ಇದ್ದಾವೆ, ಮಾರಿ ಒಂದೊಂದು ಸಂಘಟನೆಗಳು ಇದ್ದಾವೆ. ಬಟ್ ಅದು ಆ ಸಂಘಟನೆಗಳು ಕೂಡ ಗೊತ್ತಿದೆ, ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ಅನ್ನಂಗಿಲ್ಲ, ಆದ್ರೂ ಅದು ಯಾರನ್ನು ಇದು ಮಾಡ್ತಾ ಇಲ್ಲ. ದಯವಿಟ್ಟು ಇಂಥ ಅನಾಥರನ್ನ ಸಂಬಂಧಪಟ್ಟ ಇಲಾಖೆಯವರು ಅಥವಾ ಸಂಘ ಸಂಸ್ಥೆಗಳು ಮುಂದೆ ಬಂದ್ಕೊಂಡು ಅವರಿಗೆ ಒಂದು ವ್ಯವಸ್ಥೆಯನ್ನ ಆಗ್ಬೇಕಂತ ತಿಳ್ಕೊಂಡು ನನ್ನ ವಿನಂತಿ.
ಹೊನ್ನಾವರ ಕಡೆಯಿಂದ ಕಾರವಾರಕ್ಕೆ ಚಲಿಸುತ್ತಿದ್ದ ಕಾರು ಚಾಲಕನ ನಿಯಂತ್ರಣ ತಪ್ಪಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಬರ್ಗಿ ಬಳಿ ಪಲ್ಟಿಯಾಗಿ ಕಾರಿನಲ್ಲಿದ್ದ ನಾಲ್ವರು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ನಡೆದಿದೆ. ಕಾರವಾರದ ಕೆಎಚ್ಬಿ ಕಾಲೋನಿಯ ಸಚಿನ್ ಶೆಟ್ಟಿ ಎಂಬುವರಿಗೆ ಸೇರಿರುವ ಕಾರು ಇದಾಗಿದ್ದು, ಇವರು ನಿನ್ನೆ ಧರ್ಮಸ್ಥಳದಿಂದ ಬಂದು ಕರ್ಕಿಯ ಸಂಬಂಧಿಕರ ಮನೆಯಲ್ಲಿ ಉಳಿದುಕೊಂಡು ಕಾರವಾರಕ್ಕೆ ವಾಪಸ್ಸಾಗುತ್ತಿದ್ದರು ಎನ್ನಲಾಗಿದೆ. ಈ ವೇಳೆ ಬರ್ಗಿ ಸಮೀಪ ಬರುತ್ತಿದ್ದಂತೆ ಚಾಲಕನ ನಿಯಂತ್ರಣ ತಪ್ಪಿ ಘಟಬೀರ ದೇವಸ್ಥಾನದ ಸಮೀಪ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕಾರು ಪಲ್ಟಿಯಾಗಿದೆ. ಕಾರಿನಲ್ಲಿ ಎಂಟು ತಿಂಗಳ ಗರ್ಭಿಣಿ ಸಹ ಪ್ರಯಾಣ ಮಾಡುತ್ತಿದ್ದು, ಕಾರಿನಲ್ಲಿದ್ದ ನಾಲ್ವರು ಕೂಡ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪಲ್ಟಿಯಾಗಿರುವ ಕಾರನ್ನು ಕ್ರೇನ್ ಮೂಲಕ ಮೇಲಕ್ಕೆತ್ತಲಾಗಿದೆ. ನಗರದಲ್ಲಿ ಇಲ್ಲಿಯವರೆಗೆ ಸುರಿದ ಮಳೆಗಾಳಿಗೆ ಟಿಸಿ ಹಾಗೂ ವಿದ್ಯುತ್ ಕಂಬಗಳು ಹಾಳಾಗಿ ಸುಮಾರು ಆರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಾನಿ ಹೆಸ್ಕಾಂಗೆ ಸಂಭವಿಸಿದೆ. ಮಳೆಗಾಳಿಗೆ ಇಪ್ಪತ್ತು ಕಂಬ ಮುರಿದರೆ ಹತ್ತು ಟಿಸಿ ಹಾಳಾಗಿ ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ. ಸಿರ್ಸಿ ನಗರದ ಸಹ್ಯಾದ್ರಿ ಕಾಲೋನಿ ಹಾಗೂ ಕೆಎಚ್ಬಿ ಕಾಲೋನಿಯಲ್ಲಿ ಹೆಚ್ಚಿನ ರೀತಿಯ ಹಾನಿಯಾಗಿರುವ ಬಗ್ಗೆ ಹೆಸ್ಕಾಂನಿಂದ ಮಾಹಿತಿ ಲಭ್ಯವಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.